ನಮಸ್ತೆ ಎಲ್ಲರಿಗೂ, welcome to Sudha channel. ಇವತ್ತು ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಲಾಗ್ ನಿಮಗೇನಾದರೂ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ತರಕಾರಿ ಪಲಾವ್ ಮಾಡಿ ರಾಯ್ತ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಜಾಸ್ತಿ ಮಸಾಲೆ ಐಟಮ್ ಏನೂ ಹಾಕ್ದಿರ ಸುಮ್ಮನೆ ಸಿಂಪಲ್ಲಾಗಿ ಮಾಡ್ಕೊತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ತುಂಬ ಈಸಿಯಾಗೂ ಆಗುತ್ತೆ, ಬೇಗನೂ ಆಗುತ್ತೆ, ಆಮೇಲೆ ಏನಪ್ಪ ಟೇಸ್ಟಾಗೂ ಇರುತ್ತೆ. ಸ್ವಲ್ಪ ಬೇಗ ಬೇಗ ಮಾಡಿದ್ರೆ ಅರ್ಜೆಂಟಿಗೆ ಮಾಡೋ ಅಡುಗೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಟೈಮ್ ತಗೊಂಡು ಮಾಡೋದು ಒಂದೊಂದು ಸಲ ಚೆನ್ನಾಗೇ ಬರೋಲ್ಲ. ಆ ಥರನೇ ಆಗಿತ್ತು. ಅರ್ಜೆಂಟಿಗೆ ಸ್ವಲ್ಪ ಬೇಗ ಮಾಡಿದ್ದಕ್ಕೆ ತುಂಬಾ ಚೆನ್ನಾಗಾಗಿತ್ತು. ಪಲಾವ್ ಮಾತ್ರ ಸೂಪರಾಗಿ ಬಂದಿತ್ತು. ಆದರೆ ಈಸಿಯಾಗೂ ಮಾಡ್ಕೋಬೋದು. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಎರಡು ಟೊಮೊಟೊ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡು ಮಸಾಲೆ ಐಟಮ್ಗಳೆಲ್ಲ ಹಾಕಿ, ಅದು ಪಲಾವ್ ಎಲೆ ಎಲ್ಲ ಬರುತ್ತಲ್ಲ ಅದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಅದಕ್ಕೆ ತರಕಾರಿ ಹಾಕ್ಬಿಟ್ಟು ಅರಿಶಿನ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಒಂಚೂರು ಅರ್ಧ ಅರ್ಧ ಸ್ಪೂನ್ ಅಷ್ಟೇನೆ. ನಾನು ಒಂದು ಲೋಟಕ್ಕಾಗಷ್ಟು ಮಾಡ್ತಾಯಿರೋದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಧನಿಯಾ ಪುಡಿ, ಒಂದು ಅರ್ಧ ಟೀ ಸ್ಪೂನ್ ಖಾರದ ಪುಡಿ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ. ಸ್ವಲ್ಪ ಖಾರ ಕಮ್ಮಿ ಇದೆ ಅಂದ್ಬಿಟ್ಟು ಒಂದು ಅರ್ಧ ಟೀ ಸ್ಪೂನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಧನಿಯಾ ಪುಡಿ, ಗರಂ ಮಸಾಲ ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಆಮೇಲೆ ಅದನ್ನು ಅಕ್ಕಿ ಹಾಕಿ ಒಂದೆರಡು ವಿಜಿಲ್ ಬಿಟ್ಟರೆ ತುಂಬಾ ಚೆನ್ನಾಗಿ ಬರುತ್ತೆ. ಸಿಂಪಲ್ಲಾಗಿ ಆಗುತ್ತೆ, ಬೇಗನೂ ಆಗುತ್ತೆ. ಟೈಮ್ ಆಗಿಬಿಟ್ಟಿತ್ತು, 8 ಗಂಟೆ ಆಗಿತ್ತು ಅಂತ. 8, 8:15ಗೆಲ್ಲ ಹೋಗ್ಬಿಡ್ತಾರೆ ಸ್ಕೂಲ್ಗೆ. ಅದಕ್ಕೇ ಬೇಗ ಬೇಗ ಆಗುತ್ತೆ ಅಂತ ಮಾಡಿದೆ. ಲಾಸ್ಟಿಗೆ ಕೊತ್ತಂಬರಿ ಪುದೀನ ಹಾಕ್ಬಿಟ್ಟು ನಾನು ಹಂಗೆ ಎಣ್ಣೆಯಲ್ಲೇ ಹಾಕಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಲಾಸ್ಟಾಗಿ ಹಾಕಿದ್ರೆ ಹಸಿ ಹಸಿಯಾಗಿ ಸಿಕ್ಕುತ್ತೆ ಅಂತ ತಿನ್ನಲ್ಲ ನಮ್ಮ ಮನೇಲಿ, ಅದಕ್ಕೆ ಅದನ್ನು ಎಣ್ಣೆಯಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ಲಾಸ್ಟ್ಗೆ ಅಕ್ಕಿ ಹಾಕಿ 2 ವಿಜಿಲ್ ಬಿಟ್ಟರೆ ಸೂಪರಾಗಿ ಬಂದಿತ್ತು. ಪಲಾವ್ ರೆಡಿ ಆಯಿತು. ಟೇಸ್ಟು ಮಾತ್ರ ಅಷ್ಟೇ ಚೆನ್ನಾಗಿತ್ತು. ಚೆನ್ನಾಗೈತಮ್ಮ ಅಂತ ಹೇಳ್ತಾಯಿದ್ರು. ಅದನ್ನೇ ಬಾಕ್ಸ್ಗೂ ಕಟ್ಟಿದ್ದೆ ನಾನಿವತ್ತು. ರಾಯ್ತನೂ ಅಷ್ಟೇ, ರಾಯ್ತ ಏನು ಎಲ್ಲರಿಗೂ ಗೊತ್ತೇ ಇರುತ್ತಲ್ವ ರಾಯ್ತ ಮಾಡೋದು. ಒಂದು ಸ್ವಲ್ಪ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಸೌತೆಕಾಯಿ ಇಷ್ಟನ್ನು ಹಾಕಿ, ಮೊಸರಿಗೂ ಒಂದು ಸ್ವಲ್ಪ ಉಪ್ಪು ಇಷ್ಟು ಹಾಕಿ ಮಿಕ್ಸ್ ಮಾಡೋದು ಅಷ್ಟೇನೆ. ರಾಯ್ತ ಅದ್ರ ಜೊತೆಗೆ ರಾಯ್ತನೂ ಆಯಿತು, ಪಲಾವು ಆಯಿತು.
ಅವ್ರಿಗೂ ಹಾಕ್ಕೊಟ್ಬಿಟ್ಟು ಆಮೇಲೆ ಬಾಕ್ಸ್ಗೂ ಅದನ್ನೇ ಕಟ್ಟಿದೆ ನಾನು. ಬಾಕ್ಸ್ಗೂ ಅದನ್ನೇ ಎತ್ತು ಕಳಿಸಿದ್ದೀನಿ ಇವತ್ತು. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಆಮೇಲೆ ಅವ್ರದ್ದೆಲ್ಲ ಅವರು ಸ್ಕೂಲ್ಗೆ ಹೋದ್ಮೇಲೆ ನಾನು ಸ್ವಲ್ಪ ಸ್ಕೂಲ್ ಹತ್ರ ಹೋಗ್ಬೇಕಾಗಿತ್ತು ಅಂದ್ಬಿಟ್ಟು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡ್ರಿ. ಬೇಗನೆ ಕೆಲಸ ಎಲ್ಲ ಮಾಡೋಣ ಅಂತ ಅವ್ರನ್ನ ಕಳಿಸ್ಬಿಟ್ಮೇಲೆ, ಅವ್ರು ಕಳ್ಸಿದ ಮೇಲೇ ನನ್ನ ಕೆಲಸ ಆಗೋದು. ಇಲ್ಲಾಂದರೆ ಅವರಿದ್ದರೆ ನೀರು ಬಾಟ್ಲಿಗೆ ನೀರು ಹಾಕ್ಕೊಟ್ಟು ಬಾಕ್ಸ್ಗೆ ತಲೆ ಬಾಚು ಅಂತ ಇದೇ ಆಗಿಬಿಡುತ್ತೆ. ಅದಕ್ಕೆ ಅವ್ರಿಗೆಲ್ಲ ನಾಷ್ಟ ಕೊಟ್ಟೆ, ಅವರೆಲ್ಲ ಮಾಡ್ಕೊಂಡು ಹೋದರು. ನಂದು ಕೆಲಸ ಎಲ್ಲ ಆಯಿತು. ಕೆಲಸ ಎಲ್ಲ ಆದಮೇಲೆ ನಾವು ಸ್ಕೂಲ್ ಹತ್ರ ಹೋಗಬೇಕಾಗಿತ್ತು ಇವತ್ತು. ಯಾವಾಗೂ ಅವರಪ್ಪ ಹೋಗ್ತಾರೆ, ನಾನು ಇವತ್ತು ಹೋಗಬೇಕಾಗಿತ್ತು, ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಹೋಗಿ ಬರೋಣ ಅಂತ ಇಬ್ಬರು ಜೊತೆಯಲ್ಲೇ ಹೋಗೋಣ ಅಂತಂದ್ಬಿಟ್ಟು ಸ್ವಲ್ಪ ಅವ್ರು ನಾಷ್ಟ ಎಲ್ಲ ಮಾಡಿದ್ಮೇಲೆ ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಹೋಗೋಣ ಅಂತ ಕಾಫಿ ಎಲ್ಲ ಮಾಡಿ ಕುಡಿದ್ಬಿಟ್ಟು ಹೋದ್ವಿ. ಅವತ್ತೇನು ಮಳೆ ಬರ್ತಾರಿಲ್ಲ, ಅದಕ್ಕೆ ಹೋದೆ. ಈ ಮಳೆ ಬಂದರೆ ಒಂದು ನಂಗೆ ಸ್ವಲ್ಪ ಮಳೇಲಿ ನೆಂದರೂ ತಲೆನೋವು, ಜ್ವರ ಬಂದಂಗೆ ಆಗ್ಬಿಡುತ್ತೆ. ಅದಕ್ಕೆ ಹೋಗಿದ್ದೆ, ಇಲ್ಲಾಂದರೆ ಹೋಗ್ತಾರಿಲ್ಲ. ತುಂಬಾ ಮಳೆ ಬರ್ತಾನೆ ಇರುತ್ತೆ ಈ ನಡುವೆ, ಒಂದು ದಿವಸನೂ ಬಿಟ್ಟಿರಲ್ಲ. ಮಳೆ ಬಂದು ಯಾವಾಗೂ ಬರುತ್ತೆ, ಅವತ್ತೇನು ಮಳೆ ಬಂದಿರಲಿಲ್ಲ. ಇದು ಶನಿವಾರದ ಆಗಿದ್ದು ನಿನ್ನೆದು. ಅದಕ್ಕೆ ಸರಿ ಹೋಗಿ ಬರೋಣ ಇವತ್ತು ಅಂದ್ಬಿಟ್ಟು ಹಂಗೆ ಹೋಗಿದ್ವಿ. ಇಬ್ಬರು ಕಾಫಿ ಎಲ್ಲ ಕುಡಿದ್ಬಿಟ್ಮೇಲೆ ಇಲ್ಲ ಹಂಗೆ ಬರ್ತಾ ಸ್ವಲ್ಪ ತರಕಾರಿ ಇರಲಿಲ್ಲ, ತರಕಾರಿ ತಗೊಂಬರೋಣ ಅಂತ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರ ಹತ್ರ.
ಬಿಟ್ರಂತ.
ಇಲ್ಲಿ ಟೊಮೊಟೊ.
ಆಮೇಲೆ ಮನೆಗೆ ಬಂದು ತರಕಾರಿ ಎಲ್ಲ ಸ್ವಲ್ಪ ತಗೊಂಬಂದ್ರಿ. ಎಷ್ಟೊಂದು ಕಮ್ಮಿಗಿತ್ತು ಗೊತ್ತಾ, ತುಂಬಾ ಕಡಿಮೆ ಇತ್ತು. ನಾನು ಹೋಗ್ತಾನೇ ಇರಲಿಲ್ಲ ಮಾರ್ಕೆಟ್ ಕಡೆ. ಮಾರ್ಕೆಟ್ ಕಡೆ ಹೋದರೆ ಅಲ್ಲಿ ತಳ್ಳಗಾಡಿಗಳಲ್ಲಿ ಇಕ್ಕೊಂಡಿರ್ತಾರೆ. ತುಂಬಾ ಪರವಾಗಿಲ್ಲ, ಮನೆ ಹತ್ರ ಬರೋದಕ್ಕೂ ಅಲ್ಲಿ ಬರೋದಕ್ಕೂ ತುಂಬಾ ಪರವಾಗಿಲ್ಲ. ಮನೆ ಹತ್ರ 100 ರೂಪಾಯಿ ಟೊಮೊಟೊ ಹೇಳಿದ್ರು, ಅಲ್ಲೋದರೆ ಅರ್ಧಕ್ಕರ್ಧ ಕಮ್ಮಿ ರೇಟಾಗಿತ್ತು. ಅದಕ್ಕೆ ಹೇಳ್ತಾ ಇದ್ದೆ, ಇನ್ಮೇಲೆ ಖಾಲಿ ಆಗೋಷ್ಟೊತ್ತಿಗೆ ಹೋಗಿ ಮಾರ್ಕೆಟಲ್ಲೇ ತಂದುಬಿಡ್ಬೇಕು, ಸುಮ್ಮನೆ ಮನೆ ಹತ್ರ ಎಲ್ಲ ಎಷ್ಟು ದುಡ್ಡು ಅಂತ. ತುಂಬಾ ಕಡಿಮೆ ಆಗುತ್ತೆ, ಅಲ್ಲೋಗಿ ಸ್ವಲ್ಪ ತೊಗೊಂಬಂದರೆ ಸ್ವಲ್ಪ ಕಾಸು ಉಳಿತಾಯ ಮಾಡ್ಬೋದು, ಪರವಾಗಿಲ್ಲ ಅಂದ್ಕೊಂಡು ಅದನ್ನೇ ಮಾತಾಡ್ಕೊತ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರ ಹತ್ರ, ಅಲ್ಲೇ ಹೋಗಿ ತರೋಣಪ್ಪ ಇನ್ಮೇಲೆ ಅಂತ. ಅವರೆಕಾಯಿ ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ, ಅಲ್ಲಿ ನೋಡೋದಕ್ಕೆ ಚೆನ್ನಾಗಿತ್ತು. ಮನೆಗೆ ಬಂದು ನೋಡಿದ್ರೆ ಎಲ್ಲ ಎಳೆಕಾಯಿ ಆಗಿಬಿಟ್ಟಿದೆ, ಒಂದು ಚೆನ್ನಾಗೇ ಇದ್ದಿಲ್ಲ, ಸ್ವಲ್ಪ ಸುಮಾರಾಗಿತ್ತು ಅಷ್ಟೇನೆ.
ಆಮೇಲೆ ಅದೆಲ್ಲ ತೊಳೆದು ಎತ್ತಿಟ್ಟು ತಿರ್ಗಿ ಸಾಯಂಕಾಲನೇ ಲಾಗ್ ಸ್ಟಾರ್ಟ್ ಮಾಡಿದ್ದು. ಏನಾದರೂ ಈ ಚಳಿಗೆ ಏನಾದರೂ ಮಾಡೋಣ ಅಂದ್ಕೊಂಡು, ಏನು ಮಾಡಪ್ಪ, ಏನಾದರೂ ಬೋಂಡನ ಬಜ್ಜಿನ ಮಾಡೋಣ ಅಂದ್ಕೊಂಡು ಮೊಟ್ಟೆ ಇತ್ತು ಅಂದ್ಬಿಟ್ಟು ಮೊಟ್ಟೆ ಬೋಂಡ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಮೊಟ್ಟೆ ಬೋಂಡ. ಅದು ಫುಲ್ಲು ಒಂದು ಹಾಕಿಲ್ಲ, ಆ ಒಂದರಲ್ಲಿ ಅರ್ಧ ಅರ್ಧ ಹಾಫ್ ಹಾಫ್ ಮಾಡಿ ಹಾಕಿದ್ದೀವಿ. ತುಂಬ ಚೆನ್ನಾಗಿ ಬಂದಿತ್ತು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.